ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube ಚಾನಲ್. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಮಹಿಳೆಯರನ್ನು ಸ್ವಾವಲಂಬಿಯಾಗಿಸಲು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಅನೇಕ ಯೋಜನೆಗಳನ್ನು ಜಾರಿಗೊಳಿಸಿದೆ. ಅದರಲ್ಲಿ ಬರುವಂಥ ಅತಿ ಪ್ರಮುಖವಾದಂಥ ಹತ್ತು ಯೋಜನೆಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಹತ್ತು ಯೋಜನೆಗಳು ಕೂಡ ಮಹಿಳೆಯರಿಗೆ ಅತಿ ಉಪಯುಕ್ತವಾಗಿರುವಂಥ ಯೋಜನೆಗಳದಾವ. ಪ್ರತಿಯೊಬ್ಬ ಮಹಿಳೆಯು ಕೂಡ ತಿಳಿದುಕೊಳ್ಳಲೇಬೇಕಾದಂತಹ ಯೋಜನೆಗಳದಾಗಿ ಆಗಿರ್ತಾವ. ಆದ್ದರಿಂದ ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ಇತರ ಮಹಿಳಾ ವರ್ಗಕ್ಕೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ. ಅತಿ ಪ್ರಮುಖವಾದಂಥ ಹತ್ತು ಯೋಜನೆಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮಹಿಳೆಯರಿಗೆ ಸಿಗುವಂಥ ಹತ್ತು ಯೋಜನೆಗಳು ಸಾಲ, ಸಹಾಯಧನ, ಸ್ವಯಂ ಉದ್ಯೋಗದ ಯೋಜನೆಗಳಾಗಿರ್ತಾವೆ. ಇದರಲ್ಲಿ ಬರುವಂಥ ಅತಿ ಪ್ರಮುಖವಾದಂಥ ಮಾಹಿತಿಯನ್ನು ನೋಡುವುದಾದರೆ, ಮಹಿಳೆಯರ ಪ್ರಗತಿ ಹಾದಿಯಲ್ಲಿ ನಿಲ್ಲುವ ಮುನ್ನ ಅವರ ಸಬಲೀಕರಣದ ಅಗತ್ಯವನ್ನು ಸರ್ಕಾರಗಳು ಮನಗಂಡಿವೆ. ಭಾರತ ಸರ್ಕಾರವು ಹಲವಾರು ಯೋಜನೆಗಳನ್ನು ರಚಿಸಿದೆ. ಇದು ಮಹಿಳೆಯರ ಜೀವನದ ಪ್ರತಿಯೊಂದು ಹಂತದಲ್ಲೂ ಸ್ಪಂದಿಸಲು, ಅವರಿಗೆ ಸಮಾನ ಹಕ್ಕು, ಸುರಕ್ಷತೆ ಮತ್ತು ಆರ್ಥಿಕ ಸ್ವಾಯತ್ತೆ ನೀಡಲು ಮಾರ್ಗಸೂಚಿಯಾಗಿವೆ. ಈ ವರದಿಯಲ್ಲಿ ಮಹಿಳೆಯರ ಜೀವನವನ್ನು ಹೊಸ ಹಾದಿಗೆ ತರುತ್ತಿರುವ ಮಹತ್ವವಾದಂತಹ ಹತ್ತು ಸರ್ಕಾರಿ ಯೋಜನೆಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಇಲ್ಲಿ ಮೊದಲನೇ ಯೋಜನೆಯ ಹೆಸರು ಬಂದ್ಬಿಟ್ಟು ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆ ಅಂತೇಳಿ ಎರಡು ಸಾವಿರದ ಹದಿನೈದರಲ್ಲಿ ಆರಂಭಗೊಂಡಂಥ ಈ ಯೋಜನೆಯ ಪ್ರಮುಖ ಗುರಿ ಮಕ್ಕಳ ಲಿಂಗ ಅನುಪಾತವನ್ನು ಸುಧಾರಿಸುವುದು ಮತ್ತು ಹೆಣ್ಣು ಮಕ್ಕಳ ಶಿಕ್ಷಣವನ್ನು ಉತ್ತೇಜಿಸುವುದು. ಇದು ಕೇವಲ ಹಣಕಾಸಿಗೆ ಹಣಕಾಸಿನ ನೆರವು ನೀಡುವ ಯೋಜನೆ ಅಲ್ಲ, ಸಮಾಜದಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಇರುವ ಅಪಸ್ವರವನ್ನು ತೊಡಗಿಸಿ ಸಮಾನತೆಯ ದೃಷ್ಟಿಕೋನವನ್ನು ಬೆಳೆಸುವ ಮಹತ್ವವಾದಂಥ ಯೋಜನೆ ಆಗಿರ್ತೈತಿ. ಈ ಯೋಜನೆಯನ್ನು ಕೇಂದ್ರ ಸರ್ಕಾರ ಜಾರಿಗೊಳಿಸೈತಿ, ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನುವಂಥ ಯೋಜನೆಯನ್ನು. ಇದು ಹೆಣ್ಣು ಮಕ್ಕಳನ್ನು ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಒದಗಿಸಲು ಮತ್ತು ಲಿಂಗತ್ವ ಅಸಮಾನತೆಯನ್ನು ಹೋಗಲಾಡಿಸಲು ಈ ಯೋಜನೆಯನ್ನು ಶ್ರೀಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿ ಅವರು ಜಾರಿಗೊಳಿಸಿದ್ದಾರೆ. ಇದರಲ್ಲಿ ಹತ್ತು ಯೋಜನೆಗಳಲ್ಲಿ ಯಾವುದಾದ್ರೂ ಒಂದು ಯೋಜನೆ ಬಗ್ಗೆ ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ಬೇಕಾಗಿತ್ತಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಅದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು, ಅಂದರೆ ಆ ಯೋಜನೆ ಬಗ್ಗೆ ಆಗಿರ್ಬೋದು, ಆ ಯೋಜನೆಗೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದಾಗಿರ್ಬೋದು, ಆ ಯೋಜನೆಯಂತ್ರ ಹಣಕಾಸಿನ ನೆರವನ್ನು ಯಾವ ರೀತಿಯಾಗಿ ಪಡ್ಕೊಳ್ಳುವುದಾಗಿರ್ಬೋದು, ಬೇಕಾಗುವಂಥ ದಾಖಲಾತಿಗಳೇನೇನು, ಅದಕ್ಕೆ ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು, ಪ್ರತಿಯೊಂದು ಮಾಹಿತಿಯನ್ನು ಕೂಡ ನಾನು ಸಂಪೂರ್ಣವಾದಂಥ ಒಳಗೊಂಡಂತೆ ಒಂದು ವಿಡಿಯೋ ಮಾಡಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಇನ್ನು ಎರಡನೇ ಯೋಜನೆ ಬಂದ್ಬಿಟ್ಟು ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಅಂತೇಳಿ. ಈ ಯೋಜನೆಯು ಕೂಡ ಕೇಂದ್ರ ಸರ್ಕಾರದ ಯೋಜನೆ ಆಗಿರ್ತೈತಿ. ಮಾತೃತ್ವದ ಅವಧಿಯಲ್ಲಿ ಆರ್ಥಿಕ ಭದ್ರತೆ ನೀಡುವ ಈ ಯೋಜನೆಯಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಆರಂಭವಾಗೈತಿ. ಅಂದರೆ ಇದನ್ನು ಕೇಂದ್ರ ಸರ್ಕಾರವು ಎರಡು ಸಾವಿರದ ಹದಿನೇಳರಲ್ಲಿ ಆರಂಭ ಮಾಡಿದಂಥ ಯೋಜನೆ ಆಗಿರ್ತೈತಿ, ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಅಂತೇಳಿ. ಈ ಯೋಜನೆ ಅಡಿಯಲ್ಲಿ ಪ್ರಥಮ ಬಾರಿಗೆ ತಾಯಿಯಾಗುವಂಥ ಮಹಿಳೆಗೆ ಐದು ಸಾವಿರ ರೂಪಾಯಿಗಳ ನೆರವು ನೀಡಲಾಗುತ್ತದೆ. ಇನ್ ಇದೇನಾದರೂ ಗರ್ಭಿಣಿ ಮಹಿಳೆಗೆ ತಾತ್ಕಾಲಿಕ ಆದಾಯದ ಕೊರತೆಯನ್ನು ತರುವುದಾದರೆ ಈ ಹಣ ಅವಳಿಗೆ ಹಸುವಿನ ಬವಣೆಯನ್ನು ಮುಕ್ತಗೊಳಿಸುತ್ತದೆ ಅಂತ ಹೇಳಿದ್ದಾರೆ. ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೆ, ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವಂಥ ಪ್ರಧಾನಮಂತ್ರಿ ಮಾತೃವಂದನೆ ಯೋಜನೆ ಬಗ್ಗೆ ನೀವು ಉಚಿತವಾಗಿ ಹನ್ನೆರಡು ಸಾವಿರ ರೂಪಾಯಿಗಳನ್ನು ಪಡ್ಕೋಬೋದು ಅಂತೇಳಿ ಅದೇ ಈ ಯೋಜನೆ. ಈ ಯೋಜನೆ ಅಡಿಯಲ್ಲಿ ನೀವು ಪ್ರಥಮ ಬಾರಿಗೆ ಯಾರು ತಾಯಿ ಆಗ್ತೀರಲ್ಲ ಅಂತಹ ಮಹಿಳೆಯರಿಗೆ ಐದು ಸಾವಿರ ರೂಪಾಯಿಗಳು, ಈಗ ಹೆಚ್ಚುವರಿ ಒಂದು ಸಾವಿರ ರೂಪಾಯಿ ವಿಸ್ತರಣೆ ಮಾಡಿದ್ದಾರೆ, ಆರು ಸಾವಿರ ರೂಪಾಯಿಗಳನ್ನು ನೀಡ್ತಾರೆ. ಎರಡು ಮಕ್ಕಳಿಗೆ ನಿಮಗೆ ಹನ್ನೆರಡು ಸಾವಿರ ರೂಪಾಯಿಗಳ ಆರ್ಥಿಕ ನೆರವು ಈ ಯೋಜನೆ ಅಡಿಯಲ್ಲಿ ಸಿಗ್ತಾ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದರೆ ನಿನ್ನೆ ಒಂದು ವಿಡಿಯೋ ಕೂಡ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೀವು ಪೂರ್ತಿಯಾಗಿ ವೀಕ್ಷಣೆ ಮಾಡ್ಕೋಬೋದು. ಇನ್ನು ಮೂರನೇ ಯೋಜನೆ ಬಂದುಬಿಟ್ಟು ಮಹಿಳಾ ಶಕ್ತಿ ಕೇಂದ್ರ ಯೋಜನೆ ಅಂತೇಳಿ ಗ್ರಾಮೀಣ ಮಹಿಳೆಯರು ತಮ್ಮ ಹಕ್ಕುಗಳ ಅರಿವಿನೊಂದಿಗೆ ಆರ್ಥಿಕ, ಶೈಕ್ಷಣಿಕ ಮತ್ತು ಕೌಶಲ್ಯ ಅಭಿವೃದ್ಧಿ ಸಾಧನೆ ಮಾಡಲಿ ಎಂಬ ಉದ್ದೇಶದಿಂದ ಎರಡು ಸಾವಿರದ ಹದಿನೇಳರಲ್ಲಿ ಆರಂಭವಾದಂಥ ಯೋಜನೆ ಆಗಿರ್ತೈತಿ. ಇದು ಮಹಿಳೆಯರಿಗೆ ಉದ್ಯಮಶೀಲತೆ, ಸ್ವಯಂ ಉದ್ಯೋಗ ಮತ್ತು ಸಾಮಾಜಿಕ ಸಬಲೀಕರಣ ತರಬೇತಿಗಳನ್ನು ನೀಡ್ತಾ ಇದೆ. ಮಹಿಳಾ ಶಕ್ತಿ ಕೇಂದ್ರ ಯೋಜನೆ ಮೂಲಕ ನಿಮಗೆ ಉದ್ಯಮಶೀಲತೆ ಅಂದರೆ ನೀವೇನಾದರೂ ಉದ್ಯೋಗ, ಸ್ವಯಂ ಉದ್ಯೋಗಗಳನ್ನು ಮಾಡೋರಿದ್ರೆ ಅಥವಾ ಏನಾದರೂ ಸಾಮಾಜಿಕ ಸಬಲೀಕರಣಗಳ ತರಬೇತಿಗಳನ್ನು ಮಾಡೋರಿದ್ರೆ, ಅಂದರೆ ಟೈಲರಿಂಗ್ ಆಗಿರ್ಬೋದು, ಈ ರೀತಿಯಾದಂಥ ನೀವು ಯಾವುದಾದ್ರೂ ಕೋರ್ಸ್ಗಳನ್ನು ಮಾಡೋರಿದ್ರೆ ಇವರು ಉಚಿತವಾದಂಥ ತರಬೇತಿಯನ್ನು ನೀಡಿ ಜೊತೆಗೆ ನಿಮಗೆ ಹಣಕಾಸಿನ ನೆರವನ್ನು ಕೂಡ ನೀಡ್ತಾರೆ. ಸಬ್ಸಿಡಿ ದರದಲ್ಲಿ ನಿಮಗೆ ಸಾಲ ಸೌಲಭ್ಯವೂ ಕೂಡ ಇಲ್ಲಿ ಸಿಗ್ತಾ ಇದೆ ಈ ಯೋಜನೆ ಅಡಿಯಲ್ಲಿ. ಇನ್ನು ನೆಕ್ಸ್ಟ್ ಯೋಜನೆ ಬಗ್ಗೆ ನೋಡೋದಾದರೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತೇಳಿ ಈ ಯೋಜನೆಯು ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಉಳಿತಾಯದ ಹಾದಿಯನ್ನು ನಿರ್ಮಿಸುತ್ತದೆ ಅಂತ ಹೇಳಿದ್ದಾರೆ. ಹತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಅವರ ಹೆಸರಲ್ಲಿ ಬ್ಯಾಂಕ್ ಖಾತೆ ತೆರಿಬೋದು ಅಥವಾ ನೀವು ಪೋಸ್ಟ್ ಆಫೀಸಲ್ಲಿ ಕೂಡ ಈ ಸುಕನ್ಯಾ ಸಮೃದ್ಧಿ ಯೋಜನೆಯ ಅಡಿಯಲ್ಲಿ ಬ್ಯಾ ಪೋಸ್ಟ್ ಖಾತೆಯನ್ನು ಕೂಡ ತೆರಿಬೋದು. ಮತ್ತು ಸರ್ಕಾರವು ಆಕರ್ಷಕ ಬಡ್ಡಿ ದರವನ್ನು ನೀಡ್ತಾ ಇದೆ. ಇದರಿಂದ ಅವರ ಶಿಕ್ಷಣಕ್ಕೆ ಅಂದರೆ ಹದಿನೆಂಟು ವಯಸ್ಸಿನ ನಂತರ ಅವರ ಶಿಕ್ಷಣ ಮತ್ತು ಮದುವೆಗಾಗಿ ಹಣಕಾಸನ್ನು ಅಂದರೆ ನೀವು ಅತಿ ಕಡಿಮೆ ಹೂಡಿಕೆ ಮಾಡ್ಕೊಳ್ತಾ ಹೋಗಿ ಅತಿ ಹೆಚ್ಚಿನ ಬಡ್ಡಿಯನ್ನು ಪಡೆದುಕೊಂಡ ನಿಮ್ಮ ಮಗಳ ಭವಿಷ್ಯಕ್ಕಾಗಿ ಹಣವನ್ನು ಇಲ್ಲಿ ಕೂಡಿಡ್ಬೋದಾಗಿರ್ತೈತಿ. ಇದೊಂದು ಅತಿ ಬೆಸ್ಟ್ ಯೋಜನೆ ಆಗಿರ್ತೈತಿ. ಯಾರಾದರೂ ಈ ಯೋಜನೆಯ ಲಾಭವನ್ನು ಪಡ್ಕೊಳ್ಳೋದಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಇದರ ಬಗ್ಗೆಯೂ ಕೂಡ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಒಂದು ಯೋಜನೆ ಬಗ್ಗೆ ನೋಡೋದಾದರೆ ಉಜ್ವಲ್ ಯೋಜನೆ ಅಂತೇಳಿ ಗ್ರಾಮೀಣ ಭಾಗದ ಮಹಿಳೆಯರು ಆರೋಗ್ಯಕರ ಅಡುಗೆ ವ್ಯವಸ್ಥೆ ಹೊಂದಲು ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭವಾದಂಥ ಈ ಯೋಜನೆ ಅಡಿಯಲ್ಲಿ ಬಿ ಪಿ ಎಲ್ ಕುಟುಂಬಗಳು ಅಂದರೆ ಬಡ ಕುಟುಂಬದ ಮಹಿಳೆಯರಿಗೆ ಉಚಿತ ಎಲ್ ಪಿ ಜಿ ಸಿಲಿಂಡರ್ಗಳನ್ನು ನೀಡಲಾಗ್ತಾ ಇದೆ. ಇದು ಬಿ ಪಿ ಎಲ್ ವರ್ಗದ ಕುಟುಂಬಗಳಿಗೆ ಉಚಿತವಾಗಿ ಈಗಾಗಲೇ ಗೊತ್ತಿರುತ್ತೆ ನಿಮಗೆ ಉಜ್ವಲ ಯೋಜನೆ ಬಗ್ಗೆ. ಇದರಿಂದ ಅನಾಗ್ಯ ಅನಾರೋಗ್ಯಕರ ಉರಿಯುವ ಹೊಂಡದ ಬಳಕೆಯಿಂದ ಮುಕ್ತಿಗೊಳಿಸಲು ಮತ್ತು ಬಾಲಕಿಯರು ಹೊಟ್ಟೆಗೂಡಿಸಲು ನಿರ್ಗಮಿಸಬೇಕಾದ ಅನಿವಾರ್ಯತೆ ಕಡಿಮೆ ಆಗ್ತಾ ಇದೆ ಕಡಿಮೆಯಾಗುತ್ತದೆ ಅಂತ ಹೇಳಿದ್ದಾರೆ. ಅಂದರೆ ಅನಾರೋಗ್ಯದಂತ್ರ ಏನು ಈಗ ಕಟ್ಟಿಗೆಗಳ ಮೂಲಕ ನೀವು ಅಡುಗೆಗಳನ್ನು ಮಾಡ್ತಾ ಇದ್ರಿ, ಇದರಿಂದ ಅನಾರೋಗ್ಯ ಉಂಟಾಗ್ತಿತ್ತಲ್ಲ, ಇದನ್ನು ಮನಗಂಡಂಥ ಪ್ರಧಾನಮಂತ್ರಿಗಳು ಈ ಯೋಜನೆಯನ್ನು ಜಾರಿಗೊಳಿಸಿದ್ದಾರೆ. ಇನ್ನು ನೆಕ್ಸ್ಟ್ ಯೋಜನೆ ಬಂದ್ಬಿಟ್ಟು ಮಿಷನ್ ಇಂದ್ರಧನುಷ್ ಯೋಜನೆ ಅಂತೇಳಿ ಮಹಿಳೆಯರು ಆರೋಗ್ಯಕರ ಜೀವನವನ್ನು ನಡೆಸಲಿ ಎಂಬ ಉದ್ದೇಶದಿಂದ ಗರ್ಭಿಣಿ ಮಹಿಳೆಯರು ಮತ್ತು ಮಕ್ಕಳಿಗೆ ಪೂರಕ ಲಸಿಕೆ ನೀಡುವ ಯೋಜನೆ ಆಗಿರ್ತೈತಿ. ಅಂದ್ರೆ ಗರ್ಭಿಣಿ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಉಚಿತವಾದಂಥ ಲಸಿಕೆಯನ್ನು ನೀಡ್ತಾ ಇದ್ದಾರೆ. ಇದು ಆರೋಗ್ಯಕರ ತಲೆಮಾರನ್ನು ಕಟ್ಟುವ ದೃಷ್ಟಿಕೋನದ ಯೋಜನೆ ಆಗಿರ್ತೈತಿ. ಈ ಯೋಜನೆ ಹೆಸರು ಬಂದ್ಬಿಟ್ಟ ಮಿಷನ್ ಇಂದ್ರಧನುಷ್ ಯೋಜನೆ ಅಂತೇಳಿ. ಏನು ಲಸಿಕಾ ಅಭಿಯಾನವನ್ನು ಮಾಡ್ತಾರಲ್ಲ, ಆ ಯೋಜನೆಯೇ ಇದು ಆಗಿರ್ತೈತಿ. ಇನ್ನು ನೆಕ್ಸ್ಟ್ ಯೋಜನೆ ಬಂದ್ಬಿಟ್ಟು ಕಿಶೋರಿ ಶಕ್ತಿ ಯೋಜನೆ ಅಂತೇಳಿ. ಹದಿಹರೆಯದ ಹುಡುಗಿಯರಿಗೆ ಪೌಷ್ಟಿಕ ಆಹಾರ, ಆರೋಗ್ಯ ಮತ್ತು ಜೀವನ ಕೌಶಲ್ಯ ತರಬೇತಿಯನ್ನು ನೀಡಲು ರೂಪಿಸಲಾದಂಥ ಒಂದು ಅತಿ ಉತ್ತಮವಾದಂಥ ಯೋಜನೆ. ಇದರಿಂದ ಅವಳು ಆರೋಗ್ಯಕರ ಜೀವನ ನಡೆಸಲು ಮತ್ತು ಪ್ರಬುದ್ಧ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ ಅಂತ ಹೇಳಿದ್ದಾರೆ. ಈ ಯಾವುದಾದ್ರೂ ಯೋಜನೆ ಬಗ್ಗೆ ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ಬೇಕಾಗಿತ್ತಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಇನ್ನು ನೆಕ್ಸ್ಟ್ ಯೋಜನೆ ಮಹಿಳಾ ಇ ಹತಾತ್ ಯೋಜನೆ ಅಂತೇಳಿ. ಈ ಹಾತ್ ಯೋಜನೆ ಅಂತೇಳಿ ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭವಾದಂಥ ಈ ಡಿಜಿಟಲ್ ಪ್ಲಾಟ್ಫಾರ್ಮ್ ಮಹಿಳಾ ಉದ್ಯಮಶೀಲತೆಯನ್ನು ಉತ್ತೇಜಿಸಲು ಅವರ ಉತ್ಪನ್ನಗಳನ್ನು ಆನ್ಲೈನ್ನಲ್ಲಿ ಮಾರಾಟ ಮಾಡಲು ಅವಕಾಶ ನೀಡುತ್ತದೆ. ಯಾವುದೇ ಮಧ್ಯವರ್ತಿಗಳಿಲ್ಲದೆ ತಮ್ಮದೇ ಆದ ಉದ್ಯಮ ಪ್ರಾರಂಭಿಸಲು ಇದು ಮಹತ್ವವಾದಂಥ ಆರ್ಥಿಕ ಸಾಧನವಾಗಿದೆ ಅಂತ ಹೇಳಿದ್ದಾರೆ. ಅಂದರೆ ಈಗೇನು ಅಮೆಜಾನ್, ಫ್ಲಿಪ್ಕಾರ್ಟ್ ರೀತಿಯ ಆನ್ಲೈನ್ ಮಾರ್ಕೆಟಿಂಗ್ ಇದೆಯಲ್ಲ, ಆ ರೀತಿಯಾಗಿ ಮಹಿಳೆಯರು ಏನಾದರೂ ಕೆಲಸಗಳನ್ನು ಮಾಡಿ ಏನಾದರೂ ಕೆಲಸಗಳನ್ನು ಮಾಡ್ತಾಯಿದ್ರೆ ಅಂತಹ ಮಹಿಳೆಯರ ಯಾವುದಾದ್ರೂ ಪ್ರಾಡಕ್ಟ್ಗಳನ್ನು ಮಾರಲು ಆನ್ಲೈನ್ ಮೂಲಕ ಅವಕಾಶವನ್ನು ನೀಡುವಂಥ ಯೋಜನೆ ಇದು, ಈ ಮಹಿಳಾ ಈ ಹಾತ್ ಯೋಜನೆ ಅಂತೇಳಿ. ನೆಕ್ಸ್ಟ್ ಯೋಜನೆ ಬಂದ್ಬಿಟ್ಟು ಸಖಿ ನಿವಾಸ ಯೋಜನೆ ಅಂತೇಳಿ. ಅಂತರ್ಜಾತಿ, ಅಂತರ್ರಾಜ್ಯ ಮತ್ತು ದೂರದ ಊರುಗಳಲ್ಲಿ ಕೆಲಸ ಮಾಡುವ ಮಹಿಳೆಯರಿಗೆ ಸುರಕ್ಷಿತ ವಾಸಸ್ಥಳ ಒದಗಿಸುವ ಯೋಜನೆ ಆಗಿರ್ತೈತಿ. ಅಂತರ್ಜಾತೀಯ, ಅಂತರ್ರಾಜ್ಯ ಅಂದರೆ ಬೇರೆ ರಾಜ್ಯದಲ್ಲಿ ಹೋಗಿ ಏನಾದರೂ ನೀವು ಕೆಲಸ ಮಾಡ್ತಾ ಇದ್ದರೆ ಅಂಥವರಿಗೆ ಸುರಕ್ಷಿತ ವಾಸಸ್ಥಳವನ್ನು ಒದಗಿಸುವಂಥ ಯೋಜನೆ ಇದು. ಮಹಿಳೆಯರಿಗೆ ಆರ್ಥಿಕ ಸಹಾಯತೆ ಮಾತ್ರವಲ್ಲ, ಸುರಕ್ಷಿತ ಜೀವನ ಭರವಸೆಯನ್ನು ಕೂಡ ನೀಡ್ತಾ ಇದೆ. ನೆಕ್ಸ್ಟ್ ಯೋಜನೆ ಬಂದ್ಬಿಟ್ಟು ಒನ್ ಸ್ಟಾಪ್ ಸೆಂಟರ್ ಯೋಜನೆ ಅಂತೇಳಿ. ಮಹಿಳೆಯರು ಹಿಂಸೆಯಿಂದ ಮುಕ್ತರಾಗಲು ಕಾನೂನು, ವೈದ್ಯಕೀಯ, ಮಾನಸಿಕ ಸಹಾಯ ಪಡೆಯಲು ಈ ಯೋಜನೆ ಸಹಾಯ ಮಾಡುತ್ತದೆ. ಇದರಿಂದ ಹಿಂಸೆಗೊಳಗಾದ ಮಹಿಳೆಯರು ಹೊಸ ಬದುಕನ್ನು ಕಟ್ಟಿಕೊಳ್ಳಲು ಪ್ರೇರಣೆಯನ್ನು ಪಡ್ಕೊಳ್ತಾರೆ. ಇದು ಒಂದು ಕೂಡ ಬೆಸ್ಟ್ ಯೋಜನೆ. ಈ ಎಲ್ಲ ಯೋಜನೆಗಳ ಬಗ್ಗೆ ಅಂದರೆ ಈ ಹತ್ತು ಯೋಜನೆಗಳು ಕೇವಲ ಹಣಕಾಸಿನ ನೆರವಿಗೆ ಮಾತ್ರ ಸೀಮಿತವಲ್ಲ, ಇವು ಮಹಿಳೆಯರ ಪ್ರಗತಿ, ಸಬಲೀಕರಣ ಮತ್ತು ಹಕ್ಕುಗಳ ರಕ್ಷಣೆಗಾಗಿ ಸಮಗ್ರ ನಿಲುವನ್ನು ಹೊಂದಿವೆ. ಸರ್ಕಾರವು ಈ ಯೋಜನೆಗಳ ಮೂಲಕ ಸಮಾಜದಲ್ಲಿ ಮಹಿಳೆಯರ ಸ್ಥಾನವನ್ನು ಉತ್ತಂಗ್ ಉನ್ನತಿಗೊಳಿಸಲು ನಿರಂತರ ಪ್ರಯತ್ನಿಸುತ್ತಿದೆ ಅಂತ ಹೇಳಿದ್ದಾರೆ. ಈ ಯಾವುದಾದ್ರೂ ಯೋಜನೆ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಲೈಕ್ ಮಾಡಿರಿ. ಜೊತೆಗೆ ಈ ವಿಡಿಯೋನ ಇತರ ಮಹಿಳಾ ವರ್ಗಕ್ಕೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.